ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಜ್ಞಾನ ಕಾಶಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನದಲ್ಲಿ ನಾವು ಪ್ರಮುಖ ಶಾತವಾಹನರ 20 ಕ್ವಶನ್ಗಳನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಇನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಪ್ರಶ್ನೆ 1, ಸಿಮುಖನ ಆರಂಭಿಕ ರಾಜಧಾನಿ ಯಾವುದು? ಆಪ್ಷನ್ 1 ಪ್ರತಿಷ್ಠಾನ, ಆಪ್ಷನ್ 2 ಶ್ರೀಕಾಲಕುಲಂ, ಆಪ್ಷನ್ 3 ಅಮರಾವತಿ, ಆಪ್ಷನ್ 4 ಬೇಲೂರು. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 2 ಶ್ರೀಕಾಲಕುಲಂ ವಾಗಿರುತ್ತದೆ. ಪ್ರಶ್ನೆ 2, ಈ ಕೆಳಗಿನ ಯಾವ ಅರಸನಿಗೆ ಕ್ಷತ್ರಿಯ ದರ್ಪ ಮುರಿದವನು ಎಂಬ ಬಿರುದು ಇತ್ತು? ಆಪ್ಷನ್ 1 ಹಾಲ, ಆಪ್ಷನ್ 2 ಗೌತಮಿಪುತ್ರ ಶಾತಕರ್ಣಿ, ಆಪ್ಷನ್ 3 ಒಂದನೇ ಶಾತಕರ್ಣಿ, ಆಪ್ಷನ್ 4 ಸಿಮುಖ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 4 ಸಿಮುಖ. ಪ್ರಶ್ನೆ 3, ಶಾತವಾಹನರ ರಾಜಧಾನಿಯಾದ ಶ್ರೀಕಾಲಕುಲಂ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? ಆಪ್ಷನ್ 1 ಕೇರಳ, ಆಪ್ಷನ್ 2 ಆಂಧ್ರ ಪ್ರದೇಶ್, ಆಪ್ಷನ್ 3 ತಮಿಳುನಾಡು, ಆಪ್ಷನ್ 4 ಕರ್ನಾಟಕ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 2 ಆಂಧ್ರ ಪ್ರದೇಶ್ ಸರಿಯಾದ ಉತ್ತರವಾಗಿರುತ್ತದೆ. ಪ್ರಶ್ನೆ 4, ಈ ಕೆಳಗಿನ ಯಾವ ಶಾಸನದಲ್ಲಿ ಸಿಮುಖನನ್ನು ರಾಯಸಿಮುಖ ಎಂದು ಬಿರುದು ಉಲ್ಲೇಖವಿದೆ? ಆಪ್ಷನ್ 1 ಜುನಾಗರ್ ಶಾಸನ, ಆಪ್ಷನ್ 2 ನಾಸಿಕ್ ಶಾಸನ, ಆಪ್ಷನ್ 3 ನಾನಾಘಟ್ ಶಾಸನ, ಆಪ್ಷನ್ 4 ಮೇಲಿನ ಯಾವುದೂ ಅಲ್ಲ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 3 ನಾನಾಘಟ್ ಶಾಸನ ಸರಿಯಾದ ಉತ್ತರವಾಗಿರುತ್ತದೆ. ಪ್ರಶ್ನೆ 5, ಶಾತವಾಹನರು ಎಂದರೆ ಯಾರು? ಆಪ್ಷನ್ 1 ಚುರುಕಾದ ಹುಲಿ ಎಂದರ್ಥ, ಆಪ್ಷನ್ 2 ಚುರುಕಾದ ಕುದುರೆ ಎಂದರ್ಥ, ಆಪ್ಷನ್ 3 ಚುರುಕಾದ ಆನೆ ಎಂದರ್ಥ, ಆಪ್ಷನ್ 4 ಚುರುಕಾದ ಸಿಂಹ ಎಂದರ್ಥ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 2 ಚುರುಕಾದ ಕುದುರೆ ಎಂದರ್ಥ. ಪ್ರಶ್ನೆ 6, ಜೈನ ಗ್ರಂಥದಲ್ಲಿ ಈ ಕೆಳಗಿನ ಯಾವ ಅರಸನನ್ನು ಶಾಲಿವಾಹನ ಎಂಬ ಬಿರುದು ಉಲ್ಲೇಖವಿದೆ? ಆಪ್ಷನ್ 1 ಒಂದನೇ ಶಾತಕರ್ಣಿ, ಆಪ್ಷನ್ 2 ಹಾಲ, ಆಪ್ಷನ್ 3 ಸಿಮುಖ, ಆಪ್ಷನ್ 4 ಗೌತಮಿಪುತ್ರ ಶಾತಕರ್ಣಿ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 3 ಸಿಮುಖ ಸರಿಯಾದ ಉತ್ತರವಾಗಿರುತ್ತದೆ. ಪ್ರಶ್ನೆ 7, ಶಾತವಾಹನರ ಈ ಕೆಳಗಿನ ಯಾವ ಅರಸನು ದಕ್ಷಿಣ ಭಾರತದಲ್ಲಿ ತನ್ನ ವಿಶಾಲ ಸಾಮ್ರಾಜ್ಯವನ್ನು ವಿಸ್ತರಿಸಿದ ರಾಜ ಯಾರು? ಆಪ್ಷನ್ 1 ಒಂದನೇ ಶಾತಕರ್ಣಿ, ಆಪ್ಷನ್ 2 ಹಾಲ, ಆಪ್ಷನ್ 3 ಸಿಮುಖ, ಆಪ್ಷನ್ 4 ಗೌತಮಿಪುತ್ರ ಶಾತಕರ್ಣಿ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 1 ಒಂದನೇ ಶಾತಕರ್ಣಿ ಸರಿಯಾದ ಉತ್ತರ. ಪ್ರಶ್ನೆ 8, ಎರಡನೇ ಬಾರಿ ಅಶ್ವಮೇಧ ಯಾಗ ಮಾಡಿದ ಶಾತವಾಹನರ ಮೊದಲ ದೊರೆ ಯಾರು? ಆಪ್ಷನ್ 1 ಹಾಲ, ಆಪ್ಷನ್ 2 ಗೌತಮಿಪುತ್ರ ಶಾತಕರ್ಣಿ, ಆಪ್ಷನ್ 3 ಒಂದನೇ ಶಾತಕರ್ಣಿ, ಆಪ್ಷನ್ 4 ಮೇಲಿನ ಎಲ್ಲವೂ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 3 ಒಂದನೇ ಶಾತಕರ್ಣಿ.
ಪ್ರಶ್ನೆ 9: ನಾನಾಘಟ್ಟ ಶಾಸನವನ್ನು ಹೊರಡಿಸಿದವರು ಯಾರು? ಆಪ್ಷನ್ 1 ನಾಗನಿಕಳು, ಆಪ್ಷನ್ 2 ಚಂದ್ರಲೇಖ, ಆಪ್ಷನ್ 3 ಗೌತಮಿ ಬಾಲಶ್ರೀ, ಆಪ್ಷನ್ 4 ಮೇಲಿನ ಎಲ್ಲವೂ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 1 ನಾಗನಿಕಳು. ಇವಳು ಒಂದನೇ ಶಾತಕರ್ಣಿಯ ಪತ್ನಿ ಆಗಿರುತ್ತಾಳೆ. ಪ್ರಶ್ನೆ 10: ಈ ಕೆಳಗಿನ ಯಾವ ಅರಸನಿಗೆ ದಕ್ಷಿಣಪಥ ಸಾರ್ವಭೌಮ ಎಂಬ ಬಿರುದು ಇತ್ತು? ಆಪ್ಷನ್ 1 ಒಂದನೇ ಶಾತಕರ್ಣಿ, ಆಪ್ಷನ್ 2 ಹಾಲ, ಆಪ್ಷನ್ 3 ಸಿಮುಖ, ಆಪ್ಷನ್ 4 ಗೌತಮಿಪುತ್ರ ಶಾತಕರ್ಣಿ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 1 ಒಂದನೇ ಶಾತಕರ್ಣಿ ಸರಿಯಾದ ಉತ್ತರ. ಪ್ರಶ್ನೆ 11: ಈ ಕೆಳಗಿನ ಯಾವ ಅರಸನಿಗೆ ದಕ್ಷಿಣ ಅಧಿಪತಿ ಎಂಬ ಬಿರುದು ಹೊಂದಿತ್ತು? ಆಪ್ಷನ್ 1 ಒಂದನೇ ಶಾತಕರ್ಣಿ, ಆಪ್ಷನ್ 2 ಹಾಲ, ಆಪ್ಷನ್ 3 ಯಜ್ಞಶ್ರೀ ಶಾತಕರ್ಣಿ, ಆಪ್ಷನ್ 4 ಗೌತಮಿಪುತ್ರ ಶಾತಕರ್ಣಿ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 1 ಒಂದನೇ ಶಾತಕರ್ಣಿ ಸರಿಯಾದ ಉತ್ತರ. ಪ್ರಶ್ನೆ 12: ಬ್ರಾಹ್ಮಣರಿಗೆ ಭೂದಾನ ನೀಡಿದ ಮನೆತನ ಯಾವುದು? ಆಪ್ಷನ್ 1 ಬಾದಾಮಿ ಚಾಲುಕ್ಯರು, ಆಪ್ಷನ್ 2 ಮೌರ್ಯರು, ಆಪ್ಷನ್ 3 ಪಲ್ಲವರು, ಆಪ್ಷನ್ 4 ಶಾತವಾಹನರು. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 4 ಶಾತವಾಹನರು ಸರಿಯಾದ ಉತ್ತರವಾಗಿರುತ್ತದೆ. ಪ್ರಶ್ನೆ 13: ಶಾತವಾಹನರ ಅರಸನಾದ ಹಾಲ ಎಷ್ಟನೇ ದೊರೆಯಾಗಿದ್ದನು? ಆಪ್ಷನ್ 1 13, ಆಪ್ಷನ್ 2 15, ಆಪ್ಷನ್ 3 16, ಆಪ್ಷನ್ 4 17. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 4 17 ಸರಿಯಾದ ಉತ್ತರ. ಪ್ರಶ್ನೆ 14: ಹಾಲನ ಪ್ರಸಿದ್ಧ ಬಿರುದು ಯಾವುದು? ಆಪ್ಷನ್ 1 ಕವಿಪುಂಗವ, ಆಪ್ಷನ್ 2 ಮಹಾರಾಜಾಧಿರಾಜ, ಆಪ್ಷನ್ 3 ಕವಿ ಚಕ್ರವರ್ತಿ, ಆಪ್ಷನ್ 4 ಮಹಾರಾಜ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 1 ಕವಿಪುಂಗವ. ಪ್ರಶ್ನೆ 15: ಗಾಥಾಸಪ್ತಶತಿ ಎಂಬ ಕೃತಿ ರಚಿಸಿದವರು ಯಾರು? ಆಪ್ಷನ್ 1 ಎರಡನೇ ಶಾತಕರ್ಣಿ, ಆಪ್ಷನ್ 2 ಶರ್ವವರ್ಮ, ಆಪ್ಷನ್ 3 ಗೌತಮಿಪುತ್ರ, ಆಪ್ಷನ್ 4 ಹಾಲ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 4 ಹಾಲ. ಇದು ಪ್ರಾಕೃತ ಭಾಷೆಯಲ್ಲಿ ಇರತಕ್ಕಂತಹ ಕೃತಿಯಾಗಿದೆ. ಪ್ರಶ್ನೆ 16: ಈ ಕೆಳಗಿನ ಯಾರು ಹಾಲನ ಸಮಕಾಲೀನ ಕವಿಯಾಗಿದ್ದರು? ಆಪ್ಷನ್ 1 ಗುಣಾಢ್ಯ, ಆಪ್ಷನ್ 2 ನೇಮಿನಾಥ, ಆಪ್ಷನ್ 3 ಶರ್ವವರ್ಮ, ಆಪ್ಷನ್ 4 ಹೇಮಚಂದ್ರ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 1 ಗುಣಾಢ್ಯ. ಗುಣಾಢ್ಯ ಮತ್ತು ಶರ್ವವರ್ಮ ಇವರಿಬ್ಬರು ಹಾಲರಾಜನ ಆಸ್ಥಾನದಲ್ಲಿ ಕವಿಯಾಗಿದ್ದರು. ಅಂದರೆ ಅವರ ಆಸ್ಥಾನದಲ್ಲಿ ಇವರಿಬ್ಬರು ಇದ್ದರು. ಪ್ರಶ್ನೆ 17: ಗುಣಾಢ್ಯನ ಪ್ರಸಿದ್ಧ ಕೃತಿ ಈ ಕೆಳಗಿನವುಗಳಲ್ಲಿ ಯಾವುದು? ಆಪ್ಷನ್ 1 ಬೃಹತ್ಕಥಾ, ಆಪ್ಷನ್ 2 ಕಾತಂತ್ರ ವ್ಯಾಕರಣ, ಆಪ್ಷನ್ 3 ಗಾಥಾ ಸಪ್ತಶತಿ, ಆಪ್ಷನ್ 4 ಮೇಲಿನ ಎಲ್ಲವೂ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 1 ಬೃಹತ್ಕಥಾ.
ಬೃಹತ್ ಕಥಾ ಇದು ಪ್ರಾಕೃತ ಭಾಷೆಯಲ್ಲಿ ಇರ್ತಕ್ಕಂತಹ ಕೃತಿಯಾಗಿದೆ. ಪ್ರಶ್ನೆ 18: ಶಾತವಾಹನರ ಈ ಕೆಳಗಿನ ಯಾರ ಆಸ್ಥಾನದಲ್ಲಿ ಸರ್ವವರ್ಮನು ಇದ್ದನು? ಆಪ್ಷನ್ 1 ಒಂದನೇ ಶಾತಕರ್ಣಿ, ಆಪ್ಷನ್ 2 ಎರಡನೇ ಶಾತಕರ್ಣಿ, ಆಪ್ಷನ್ 3 ಹಾಲ, ಆಪ್ಷನ್ 4 ವಸಿಷ್ಠಪುತ್ರ ಪುಲಮಾಯಿ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 3 ಹಾಲ. ಪ್ರಶ್ನೆ 19: ಮಹಾರಾಷ್ಟ್ರದ ಸಪ್ತ ಗೋದಾವರಿ ಭೀಮಾ ಎಂಬ ಸ್ಥಳ ಇವರಿಗೆ ಸಂಬಂಧಿಸಿದೆ. ಆಪ್ಷನ್ 1 ಹಾಲ, ಆಪ್ಷನ್ 2 ಸಿಮುಖ, ಆಪ್ಷನ್ 3 ವಸಿಷ್ಠಪುತ್ರ ಪುಲಮಾಯಿ, ಆಪ್ಷನ್ 4 ಯಜ್ಞಶ್ರೀ ಶಾತಕರ್ಣಿ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 1 ಹಾಲ ಸರಿಯಾದ ಉತ್ತರ. ಪ್ರಶ್ನೆ 20: ಹಾಲರಾಜನ ಹೆಂಡತಿಯ ಹೆಸರೇನು? ಆಪ್ಷನ್ 1 ರಾಣಿ ಲೀಲಾವತಿ, ಆಪ್ಷನ್ 2 ರಾಣಿ ಶಕುಂತಲೆ, ಆಪ್ಷನ್ 3 ಗೌತಮಿ ಬಾಲಶ್ರೀ, ಆಪ್ಷನ್ 4 ಮೇಲಿನ ಯಾರೂ ಅಲ್ಲ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 1 ರಾಣಿ ಲೀಲಾವತಿ ಸರಿಯಾದ ಉತ್ತರ. ಈತನು ಸಿಲೋನಿನ ಮೇಲೆ ದಾಳಿ ಮಾಡಿ ಅಲ್ಲಿನ ರಾಜಕುಮಾರಿಯನ್ನು ವಿವಾಹವಾದನು. ಲೀಲಾವತಿ ಪರಿಣಯ ಕೃತಿಯನ್ನು ಬರೆದಳು. ಯಾರೆಂದರೆ ಹಾಲರಾಜನ ಹೆಂಡತಿ ರಾಣಿ ಲೀಲಾವತಿ ಲೀಲಾವತಿ ಪರಿಣಯ ಕೃತಿಯನ್ನು ಬರೆದಳು. ಸೊ ಇದಿಷ್ಟು ಇವತ್ತಿನ ಮಾಹಿತಿಯಾಗಿರುತ್ತದೆ. ಇನ್ನು ನಮ್ಮ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಇದು ಪಾರ್ಟ್ 2 ವಿಡಿಯೋ ಆಗಿರುತ್ತದೆ. ಪಾರ್ಟ್ 3 ವಿಡಿಯೋದೊಂದಿಗೆ ಬರೋಣ ಅಂತ ಹೇಳುತ್ತಾ ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಜೈ ಹಿಂದ್.